Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮೊದಲನೇ ವ್ಲಾಗ್ ಇದಾಗಿರುತ್ತೆ. ಈ ವ್ಲಾಗಲ್ಲಿ ನಾನು ನನ್ನ ಮಗನಿಗೆ ಕಿವಿ ಚುಚ್ಚಿರೋದು ಮತ್ತು ಅವನ ಐದನೇ ತಿಂಗಳು ಫೋಟೋಶೂಟನ್ನು ಹಂಚ್ಕೊಳ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ನಾವು ಪಾಪು ಕಿವಿ ಚುಚ್ಚಿಸೋದಕ್ಕೆ ಟೌನ್ಗೆ ಹೋಗ್ತಾಯಿದ್ದೀವಿ. ನಮ್ಮನೆಯವ್ರು ಆಗಲೇ ಒಂದು ಜೊತೆ ಕಿವಿ ಓಲೆ ತಂದಿದ್ದರು, ಬಟ್ ಅದು ಆಗಲಿಲ್ಲ. ಅವರಿಗೆ ಗುಂಡು ಮತ್ತು ಕೊಂಡ್ಲಿರುವಂಥದ್ದು ಬೇಕು. ಸೊ ಅವ್ರು ಈ ಥರ ತಂದುಬಿಟ್ಟಿದ್ರು. ಹಾಗಾಗಿ ನಮಗದು ಮತ್ತೆ ಬೇರೆ ಎಕ್ಸ್ಚೇಂಜ್ ಮಾಡೋಬೇಕಾಯಿತು. ಹಾಗಾಗಿ ನಾವು ಮತ್ತೆ ಜ್ಯುವೆಲರಿ ಶಾಪ್ಗೆ ಹೋಗಿ ಬೇರೆ ತೊಗೊಂಡು ಕಿವಿ ಚುಚ್ಚಿಸೋದಕ್ಕೆ ಅಂತ ಇವಾಗ ಬಂದವು. ನಾವು ಒಂದು ಅಚ್ಚು ಬೆಲ್ಲ, ಕೊಬ್ಬರಿ ಮತ್ತು ಸ್ವೀಟ್ ತೊಗೊಂಡೋಗಿದ್ವು. ಬೆಲ್ಲ ಮತ್ತು ಕೊಬ್ಬರಿನ ಕಿವಿ ಚುಚ್ಚುತ್ತಾರಲ್ಲ, ಅವ್ರಿಗೇ ಕೊಡಬೇಕು. ತುಂಬಾ ನೋವು ಅನುಭವಿಸ್ದ ಪಾಪ. ಅವನಿಗೆ ಐದು ತಿಂಗಳಿಗೆ ಇದನ್ನ ಕಿವಿ ಚುಚ್ಚಿಸ್ತಿರೋದು ನಾವು. ತುಂಬಾ ಅಳ್ತಿದ್ದ. ಬಟ್ ಏನು ಅಂದರೆ ಇವಾಗ ಚುಚ್ಚಿಸೋದ್ರಿಂದ ಅವರಿಗೆ ಮಕ್ಳಿಗೆ ಮೂಮೆಂಟ್ಸ್ ಅವ್ರಿಗೆ ಅಷ್ಟು ಅರ್ಥ ಆಗಲ್ಲ, ಮತ್ತು ಕಿವಿ ಹತ್ರ ಅವ್ರ ಕೈ ಹೋಗೋದಿಲ್ಲ. ಹಾಗಾಗಿ ಚುಚ್ಚಿಸಿದ್ರೇ ನಮ್ಗೆ ಒಳ್ಳೆಯದು. ಮತ್ತು ಈಗ ಸ್ವಲ್ಪ ಎಳೆ ಚರ್ಮ ಇರೋದ್ರಿಂದ ಬೇಗ ಗಾಯನೂ ವಾಸಿಯಾಗುತ್ತೆ. ನಾವು ಮ ನನ್ನ ಮೊದಲನೇ ಮಗನಿಗೂ ಸಹ ನಾವು ಐದನೇ ತಿಂಗಳಿಗೇ ಚುಚ್ಚಿಸಿದ್ದು. ಹಾಗಾಗಿ ನಾವು ಇವನಿಗೂ ಸಹ ಐದನೇ ತಿಂಗಳಿಗೇ ಚುಚ್ಚಿಸ್ತು. ಯಾಕೆಂದರೆ ಒಂಬತ್ತನೇ ತಿಂಗಳಿಗೆ ಚುಚ್ಚಿಸಿದ್ರೆ ನಾಮಕರಣನೂ ಇರುತ್ತೆ, ಆವಾಗ ಆಗಲ್ಲ, ತುಂಬಾ ಪೇಯ್ನ್ ಆಗುತ್ತೆ. ಆದ್ದರಿಂದ ನಾವು ಐದು ತಿಂಗಳಿಗೇ ಚುಚ್ಚಿಸ್ಬಿಟ್ವು. ಇವಾಗ ನಾವು ತಗೊಂಡೋಗಿದ್ದಂಥ ಕೊಬ್ಬರಿ ಮತ್ತು ಬೆಲ್ಲನ ಈ ಥರ ಅವರು ಮೂರು ಸಲ ನಿವುಳಿಸಿ ಅದನ್ನು ಕೈಯಲ್ಲಿ ಈ ಥರ ಹೊಡಿತಾರೆ. ಆದ್ದರಿಂದ ಅವನಿಗೆ ಕಿವಿ ಚುಚ್ಚಿರೋ ಏನೋ ಒಂದು ನಂಬಿಕೆ, ಪೇಯ್ನ್ ಆಗಲ್ಲ ಅನ್ನೋದು ಮತ್ತು ಗಾಯ ಆಗಲ್ಲ ಅಂತ ಆ ಥರ. ಮತ್ತು ಆ ಬೆಲ್ಲನ ಮುರಿದು ಅವನ ಬಾಯಿಗೆ ಸ್ವಲ್ಪ ಹಾಕ್ತಾರೆ. ನಾವು ಅದೇ ಫಸ್ಟ್ ಟೈಮ್ ಅವನು ಒಂಥರ ಬೇರೆ ಟೇಸ್ಟನ್ನು ನೋಡಿದ್ದು ಬೆಲ್ಲನ. ನೋಡಿ, ಇನ್ನೂ ಅಳ್ತಾನೆ ಇದ್ದಾನೆ. ನಾವು ಅವನಿಗೆ ಕಿವಿ ಚುಚ್ಚಿಸಿದ್ದು ಇಪ್ಪತ್ತಾರನೇ ತಾರೀಕು ಭಾನುವಾರ ಆಗಿತ್ತು. ಇದು ಮಾರನೇ ಬೆಳಗ್ಗೆ ಮತ್ತು ಸೋಮವಾರ ಇಪ್ಪತ್ತೇಳನೇ ತಾರೀಕು ಅವನಿಗೆ ಐದು ತಿಂಗಳು ತುಂಬುತ್ತೆ. ನಾನು ಪ್ರತಿ ತಿಂಗಳೂ ಸಹ ಫೋಟೋಶೂಟ್ ಮತ್ತು ಕೇಕ್ ಕಟ್ ಮಾಡಿಸ್ತೀನಿ. ಇದು ಇವನಿಗೆ ಅಂತಲ್ಲ, ನನ್ನ ಮೊದಲನೇ ಮಗನಿಗೂ ಸಹ ನಾವು ಇದೇ ಥರನೇ ಮಾಡಿರೋದು. ಪ್ರತಿ ತಿಂಗಳು ಫೋಟೋಶೂಟ್ ಮಾಡಿ ಕೇಕ್ ತಿನ್ನಿಸಿ, ಆದರೆ ಅವನು ತಿನ್ನಲ್ಲ, ನಾವು ತಿಂತೀವಿ. ನಾವು ಅದೊಂಥರ ಸಂಭ್ರಮ. ಮುಂದೆ ದೊಡ್ಡವರಾದಮೇಲೆ ಅವ್ರು ನೋಡಿ ಇದನ್ನು ಸಂತೋಷ ಪಡಲಿ, ನಮ್ಮ ಮಾವ ಯಾವ ಥರ ನಮಗೆ ತಿಂಗಳ ತಿಂಗಳ ಕೇಕ್ ಕಟ್ ಮಾಡಿಸಿದ್ದಾನೆ ಅಂತ ಅವರು ಅವರನ್ನು ನೆನಪಿಸ್ಕೊಳ್ಳಿ ಅನ್ನೋದಕ್ಕಷ್ಟೇ ಇದೆಲ್ಲ ಮಾಡ್ತಿರೋದು ನನ್ನ ತಮ್ಮ ಹೊರತು ನಾವೇನಲ್ಲ. ಅವ್ನು ಯಾವಾಗಲೂ ಅಷ್ಟೇ, ನನ್ನ ಮ ಹಿರಿ ಮಗನಿಗೂ ಅಷ್ಟೇ ಅವನೇ ಮಾಡಿದ್ದು, ಈಗ ಎರಡನೇ ಮಗನಿಗೂ ಅವನೇ ಮಾಡ್ತಿರೋದು. ಅವನು ಒಂಥರ ಮಾವ ಅನ್ನೋ ಖುಷಿ ಇದೆ, ಅದಕ್ಕೋಸ್ಕರ ಇದೆಲ್ಲ ಖರ್ಚು ಮಾಡಿ ಮಾಡ್ತಿರ್ತಾನೆ. ಅವನ ಪ್ರೀತಿಗೆ ನಾವು ಬೆಲೆ ಕಟ್ಟೋಕ್ಕಾಗುತ್ತಾ? ಇನ್ನೊಂದು ಹೇಳೋದನ್ನು ಮತ್ತೆ ಅವತ್ತೇ ನಾವು ಮಗ ಪಾಪುಗೆ ಉಂಗುರ ಮತ್ತು ಕಾಲು ಚೈನು, ಕೈ ಬಳೆ ಎಲ್ಲನೂ ತೊಗೊಂಡು ಬಂದವು. ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. Thank you all.